ಅರಣ್ಯಶಾಸ್ತ್ರ ಓದಿದ ವಿದ್ಯಾರ್ಥಿಗಳಿಗೆ ಅರಣ್ಯ ಕಾಯುವ ಹಕ್ಕಿಲ್ಲವೇ? ಅರಣ್ಯ ಇಲಾಖೆಯಲ್ಲಿ ವಿವಿಧ ಹುದ್ದೆಗಳಾದ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ವಲಯ ಅರಣ್ಯಾಧಿಕಾರಿ ಮತ್ತು ಉಪವಲಯ ಅರಣ್ಯಾಧಿಕಾರಿ ಹುದ್ದೆಗಳಿಗೆ BSc ಅರಣ್ಯಶಾಸ್ತ್ರ ಪದವೀಧರರನ್ನೇ ನೇರ ನೇಮಕಾತಿ ಮಾಡಬೇಕು. ಅಲ್ಲದೆ ಅರಣ್ಯಾಧಿಕಾರಿ ಹುದ್ದೆಯ ನೇರ ನೇಮಕಾತಿಯಲ್ಲಿ BSc ಅರಣ್ಯಶಾಸ್ತ್ರ ಪದವೀಧರರಿಗೆ ಮೊದಲು ನೀಡಿದ್ದ 75%ರಷ್ಟು ಮೀಸಲಾತಿಯನ್ನು 50%ಕ್ಕೆ ಕಡಿತಗೊಳಿಸಿರುವುದು ಅನ್ಯಾಯದ ಸಂಗತಿ. ಇದರಿಂದ ಅರಣ್ಯ ನಿರ್ವಹಣೆಗೆ ಬೇಕಾದ ತಾಂತ್ರಿಕ ಪರಿಣಿತಿಯೂ ಸಹ ಕ್ಷೀಣಗೊಳ್ಳಲಿದೆ ಎಂದು ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅರಣ್ಯಶಾಸ್ತ್ರ ವಿಭಾಗದ ವಿದ್ಯಾರ್ಥಿಗಳು ಇರುವಕ್ಕಿಯ ವಿಶ್ವವಿದ್ಯಾಲಯದಿಂದ ಆನಂದಪುರದ ಬಸ್ ನಿಲ್ದಾಣದವರೆಗೆ ಪ್ರತಿಭಟನಾ ಮೆರವಣಿಗೆಯನ್ನು ಮಾಡಿಕೊಂಡು ಬಂದ ವಿದ್ಯಾರ್ಥಿಗಳು ಬಸ್ ನಿಲ್ದಾಣದ ಆವರಣದಲ್ಲಿ ಅರಣ್ಯಶಾಸ್ತ್ರ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಆಗುತ್ತಿರುವ ಅನ್ಯಾಯ ಹಾಗೂ ಮೀಸಲಾತಿಯ ಬಗ್ಗೆ ಕಿರು ನಾಟಕವನ್ನು ಮಾಡಿದರು.
ಎಲ್ಲಿವರೆಗೂ ಹೋರಾಟ? ಕಾಡಿನ ಮಕ್ಕಳು ಬೀದಿಗೆ ಬಿದ್ದರು. ಕಾಡಿನ ಮಕ್ಕಳು ಬೀದಿಗೆ ಬಿದ್ದರು.
Afforestation, reforestation! Afforestation, reforestation! ಕಾಡಿನ ಮಕ್ಕಳು, ಕಾಡಿನ ಮಕ್ಕಳು. We study nature. We study nature.
BSc ಪದವಿ ಓದಿ ನಂತರದ ದಿನಗಳಲ್ಲಿ ಅರಣ್ಯ ವಿಭಾಗದಲ್ಲಿ ವೃತ್ತಿ ಸಿಗದಿದ್ದಾಗ BSc ಅರಣ್ಯಶಾಸ್ತ್ರ ಓದಿದ ವಿದ್ಯಾರ್ಥಿಗಳು ತಾವು ಓದಿದ ತಮ್ಮ ಮನೆಗೆ ಸಹಕಾರ ನೀಡದೆ ನಾವು ಸಾವನ್ನಪ್ಪಬೇಕಾದ ಪರಿಸ್ಥಿತಿ ಬರಬಹುದು ಎಂದು ನಾಟಕ ರೂಪದಲ್ಲಿ ತಮ್ಮ ಅನಿಸಿಕೆಗಳನ್ನು, ತಮ್ಮ ಸಮಸ್ಯೆಗಳನ್ನು ತೋಡಿಕೊಂಡ BSc ಅರಣ್ಯ ವಿಭಾಗದ ವಿದ್ಯಾರ್ಥಿಗಳು.
ಕಷ್ಟಪಟ್ಟು ಸೆಕೆಂಡು ಎಲ್ಲ ಓದಿ ಚಲೋ ರ್ಯಾಂಕ್ ತಗೊಂಡು ಊರ್ನಂದು ದೊಡ್ಡ ಹೆಸರು ಮಾಡಿದೀಯಾ. ಇವಾಗ ಎಲ್ಲೋ ಇರ್ಬಕ್ಕೆ ಅಂತ ಒಂದು ಕಾಲೇಜ್ ಇದೆ ಅಂತೆ, ಅಲ್ಲಿ ಫಾರೆಸ್ಟ್ರಿ ಓದ್ತಿದೀಯಾ. ಚೆನ್ನಾಗಿ ಓದಾಯ್ತಾ? ನಮ್ದೆಲ್ಲ ಕಷ್ಟ ಈಡೇರಿಸ್ಬೇಕಂದ್ರೆ ನೀ ಸರ್ಕಾರಿ ನೌಕರಿ ತಗೊಂಡೇ ಮನೆಗೆ ಬರ್ಬೇಕು. ಚೆನ್ನಾಗಿರೋ, ಆಯ್ತಾ?
ಅಮ್ಮ, ನಾನು ಕಷ್ಟಪಟ್ಟಿರೋದು ನಂಗೆ ಒಳ್ಳೆ ಫಾರೆಸ್ಟ್ರಿ ಕಾಲೇಜ್ ಸಿಕ್ಕಿದೆ. ನಾನು ಚೆನ್ನಾಗಿ ಓದ್ತೀನಿ ಅಮ್ಮ.
ಆಯ್ತಮ್ಮ, ಬಾಯ್.
ಭೀಮಣ್ಣ, ಭೀಮಣ್ಣ ಕೇಳಂತಡ್ರಿ. ಭೀಮಣ್ಣ, ಯಾರು ಹೇಳು? ಯಾರ ಮಗಳವಳು? ಹೌದಾ? ಏನ್ ಓದ್ತಾ ಇರೋದು? ಹೌದಾ? BSc ಫಾರೆಸ್ಟ್ರಿನಾ? BSc forestry ಎಲ್ಲಿ ಓದ್ತಾ ಇರೋದು?
ಇರುವಕ್ಕಿಯಲ್ಲಿ ಓದ್ತಿದ್ದಾಳೆ.
ಹೌದಾ? BSc forestry ಇಂದ ಏನ್ ಉಪಯೋಗ ಆಗುತ್ತೆ? ಏನ್ ಕೆಲಸ ಸಿಗ್ಬೋದು ಅದರಿಂದ?
ಅದ್ರಲ್ಲಿ RFO, DRFO ಎಲ್ಲ ಓದ್ಬೋದು.
ಹೌದಾ? ಹಂಗಂದ್ರೆ ಕರ್ನಾಟಕದಾಗ ಎಷ್ಟು ಅರಣ್ಯಶಾಸ್ತ್ರ ಕಾಲೇಜ್ ಅದಾವ?
ಕರ್ನಾಟಕದಲ್ಲಿ ಬರೀ ಮೂರೇ ಕಾಲೇಜ್ ಇವೆ. ಅದು ಇರುವಕ್ಕಿ, ಪೊನ್ನಂಪೇಟೆ ಮತ್ತೆ ಸಿರ್ಸಿ.
ಹೌದಾ? ಹಂಗಂದ್ರೆ ಅವರ ಅಪ್ಪಾಜಿನ ಎಲ್ಲ ತೀರ್ಕೊಂಡಿತ್ತೆ, ಅವ್ರ ಅಮ್ಮನೇ ಕಷ್ಟಪಟ್ಟು ಓದಿಸಿ ಇಷ್ಟು ಇದು ಮಾಡೋದಕ್ಕೆ ಒಳ್ಳೆ ಪ್ರತಿಫಲ ಸಿಕ್ತಾ. ಒಳ್ಳೇದಾಗ್ಲಿ ಬಿಡ ಆ ಹುಡುಗಿಗೆ.
ಹೌದಾ? ನಿಂಗ್ ವಿಷಯ ಗೊತ್ತಿಲ್ವಾ? ನಾವು ಕಾಲೇಜಲ್ಲಿ ಸ್ಟ್ರೈಕ್ ಮಾಡ್ತಿದೀವಲ್ಲ.
ಹತ್ತತ್ರ ಇರಿ.
ಹಾ, ಗೊತ್ತಾಯ್ತು ವಿಷಯ. ನಂಗೂ ತುಂಬಾ ಬೇಜಾರಾಯ್ತು. ಮುಂದೆ ಏನ್ ಮಾಡೋದಂತಾನೆ ಗೊತ್ತಾಗ್ತಾ ಇಲ್ಲ. ಅಯ್ಯೋ, ನಾನು ಎಷ್ಟೆಲ್ಲ ಕನ್ಸ್ಗಳನ್ನ ಕಟ್ಕೊಂಡು, ಎಷ್ಟೆಲ್ಲ ಆಸೆಗಳನ್ನ ಇಟ್ಕೊಂಡು ಈ ಕೋರ್ಸಿಗೆ ಬಂದೆ. ಆದ್ರೆ ಇಲ್ಲಿ ಬಂದ್ಮೇಲೆ ಇಲ್ಲಿ ರಿಸರ್ವೇಶನ್ ಕಮ್ಮಿ ಮಾಡಿದ್ರೆ ಮುಂದೆ ನನ್ನ ಜೀವನ ಏನ್ ಮಾಡೋದು? ನಂಗೆ ಒಂದು ಗೊತ್ತಾಗ್ತಾ ಇಲ್ಲ. ನಾನು ಅಮ್ಮಂಗೆ ಮುಖ ಹೇಗ್ ತೋರಿಸ್ಬೇಕು? ನನ್ ಬಂದ್ರೆ ಗೌರ್ಮೆಂಟ್ ಕೆಲಸ ತಗೊಂಡೇ ಬರ್ತೀನಿ ಅಂತ ಹೇಳಿದ್ದೀನಿ. ಆದ್ರೆ ನನ್ ಕೆಲಸ ತಗೊಂಡು ಹೋಗ್ಲಿಲ್ಲ ಅಂದ್ರೆ ನನ್ ಊರವ್ರಿಗೆ ಮುಖ ಎಲ್ಲ ಹೆಂಗ್ ತೋರಿಸ್ಬೇಕು? ನನ್ ಮುಂದೆ ಜೀವನ ಏನ್ ಮಾಡ್ಬೇಕು? ನಂಗ್ ಬೇರೆ ದಾರಿನೇ ಇಲ್ಲ. ನನ್ ಕುಡಿಲೇಬೇಕು. ಅಮ್ಮ, ಏನ್ ಮಾಡ್ಕೊಬಿಟ್ಟೆ ಅಮ್ಮ ನೀನು? ಅಯ್ಯೋ, ಏನ್ ಮಾಡ್ಕೊಬಿಟ್ಟೆ ಅಮ್ಮ? ನಿಮ್ ಮಗಳು ವಿಷ ಕುಡ್ದಿದ್ದಾಳೆ.
ಅಯ್ಯೋ, ನನ್ ಮಗಳು ವಿಷ ಕುಡ್ದ್ಲಾ? ಅಯ್ಯೋ ಮಗಳೇ, ಏನಾಯ್ತು ನಿನ್ಗೆ? ಏನಾಯ್ತಮ್ಮ ನಿನ್ಗೆ? ಏನಾಯ್ತು?
ಅಮ್ಮ, ವಿಷ ಕುಡ್ದ್ಬಿಟ್ಟಿದ್ದೀನಿ ಅಮ್ಮ. ಅಮ್ಮ, ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರ್ಬೇಕು ಅಂತ ತುಂಬಾ ಕನ್ಸುಗಳನ್ನ ಕಟ್ಕೊಂಡಿದ್ದೆ. ಆದ್ರೆ ಗೌರ್ಮೆಂಟ್ ನಂಗೆ ರಿಸರ್ವೇಶನ್ ಕಮ್ಮಿ ಮಾಡಿ ಕೆಲ್ಸಕ್ಕೆ ಅವಕಾಶಗಳನ್ನ ಕಮ್ಮಿ ಮಾಡಿದ್ದಾರೆ. ನಂಗೆ ಏನ್ ಮಾಡ್ಬೇಕಂತಾನೆ ಗೊತ್ತಾಗ್ಲಿಲ್ಲ ಅಮ್ಮ.
ಅಯ್ಯೋ ಮಗಳೇ, ಸತ್ತೋಗ್ಬಿಟ್ಟ ನೀನು. RFO DRFO ಆಗಿ ಜೀಪ್ನ್ಯಾಗ ಬರ್ತೀಯ ಅಂತ ಎಷ್ಟೊಂದ್ ಕನಸ್ ಕಟ್ಟಿದ್ದೆ. ಈಗ ನಾ ಹೆಂಗ್ ಮಾಡ್ಲಿ?
ಖಾಕಿ ಬಟ್ಟೆ ಹಾಕೊಂಡು ಜೀಪಲ್ಲಿ ಬರ್ತೀನಿ ಅಂತ ಹೇಳಿದ್ಯಲ್ಲಮ್ಮ, ಯಾಕೆ ಹಿಂಗ್ ಮಾಡ್ಕೊಂಡೆ?
ಅಯ್ಯೋ, ರಜಕ್ ಬಂದಾಗ ಹೇಳಿದ್ದಲ್ಲವ ಕಾಡ್ ಕಾಯಕ್ ಹೋಗ್ತೀನಿ ಅಂತ, ಯಾಕವ್ವ ಹಿಂಗ್ ಮಾಡ್ಕೊಂಡೆ? ಅಯ್ಯೋ ಮಗಳೇ, ರಜಕ್ ಬಂದಾಗ ಎಷ್ಟೊಂದ್ ಧೈರ್ಯ ಹೇಳೋಗಿದ್ದಿ. ಮಾಡಿ ಸಾಲ ಎಲ್ಲ ತೀರ್ಸಿ ಜೀಪ್ನ್ಯಾಗ ಕಾಕಿ ಅರ್ಬಿ ಹಾಕೊಂಡ್ ಬರ್ತೀನಿ ಅಂತ ಮಾತ್ ಕೊಟ್ಟು ಹೋಗಿದ್ದಲ್ಲವ್ವ.
ಈ ಮನೆಗೆ ಆಧಾರ ಯಾರಮ್ಮ ಇನ್ನ?
ನಿಮ್ಮ ಅಮ್ಮಗ್ ಯಾರಮ್ಮ ಗತಿ? ನಾವ್ ಕಂಡಿರೋ ಕನಸು ನನಸಾಗ್ಬೇಕಂತ. ಯಪ್ಪ ಮಗಳೇ, ನನ್ ಮಗಳು ನಿನಗೆ ಏನಾದ್ರೂ ಹೇಳಿದ್ಲೇನೆ? ತಂಗಿ, ನನ್ ಮಗಳ ಮನ್ಯಾಗ ಕಷ್ಟ ಐತೆ ಅಂತ ಏನಾರ ನಿನಗೆ ಹೇಳಿದ್ಲೇನೆ?
ಏನೋ ಹೇಳಿದಲ್ರಿ ಆಕಿ. ಅಂದ್ರೆ ನಮಗ್ ಫಾರೆಸ್ಟ್ರಿದಾಗ, ಫಾರೆಸ್ಟ್ರಿ ಡಿಪಾರ್ಟ್ಮೆಂಟ್ ದಾಗ ನಮ್ಗೇನು ರಿಸರ್ವೇಶನ್ಸ್ ಎಲ್ಲ ಕಮ್ಮಿ ಮಾಡ್ಯಾರ. ಅದ್ರ ಸಂಬಂಧಕ್ಕೆ ನಂದು ಆಕಿ ಈ ಸ್ಟೆಪ್ ತಗೊಳ್ಳಂತೇವ್ರಿ.
ಇದು ಹಿರಣ್ಣನ ಮನೆ ಅಲ್ಲ? ಏನಾಗತ್ತಮ್ಮ ಇಲ್ಲ?
ಅಣ್ಣ, ನಾವು ಮತ್ತೆ ಆ ಹುಡುಗಿ ಇಬ್ರು ಫಾರೆಸ್ಟ್ರಿ ಓದ್ತಾ ಇದ್ವಿ. ಆದ್ರೆ ಆ ಹುಡುಗಿ ನಮ್ಗೆ ಗೌರ್ಮೆಂಟ್ ಇಂದ ರಿಸರ್ವೇಶನ್ ಸಿಗ್ಲಿಲ್ಲ ಅಂತ ಆ ಹುಡುಗಿ ಈ ತರ ಮಾಡ್ಕೊಂಡ್ಬಿಟ್ಟಿದೆ ಅಣ್ಣ.
ಆಯ್ತಮ್ಮ, ಮೊನ್ನೆ ಇನ್ನೂ ಫಾರೆಸ್ಟ್ ಸೀಟ್ ಸಿಕ್ಕತ್ತೆ ಅಂತ ಅಲ್ಲಿ ಶಿವಮೊಗ್ಗ ಇರುವಕ್ಕಿ ಕಾಲೇಜಿಗೆ ಹೋಗಿದ್ಲಂತ. ಎಲ್ಲ ಕೋರ್ಸ್ ಎಲ್ಲ ಚೆನ್ನಾಗೈತಿ, ಮತ್ತೆ ಎಲ್ಲ ಓದ್ತೀವಿ ನಾವು, RF DRF ಆಗಿ ಬರ್ತೀನಿ ಅಂತ ಅಂದಿದ್ಲು. ಮತ್ತೆ ಅವ್ರ ಅಮ್ಮ ಅಷ್ಟು ಕಷ್ಟಪಟ್ಟು ಓದಿ, ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಆ ಹುಡುಗಿನಷ್ಟು ಓದಿಸಿದ್ರು. ಈಗ ಯಾಕೆ ಹಂಗೆ ಮಾಡ್ಕನ್ಲಕ್ಕೆ? ಈ ಗೌರ್ಮೆಂಟಿಗೆ ಅಷ್ಟು ರಿಸರ್ವೇಶನ್ ಯಾಕೆ ಕಡಿಮೆ ಮಾಡಿದ್ರ?
ಅಣ್ಣ, ನಮಗೂ ಗೊತ್ತಿಲ್ರಿ. ಯಾಕಂದ್ರೆ ನಾವು ಅರಣ್ಯಶಾಸ್ತ್ರ ಓದಿದ್ರು ನಮಗೆ ಅದು ಗೌರ್ಮೆಂಟ್ ನಮ್ಮನ್ನ ಕೇಳ್ತಾ ಇಲ್ಲ. ಏನ್ ಮಾಡಿ ನಮ್ಮ ಆಕ್ರೋಶನ ಅವ್ರು ಕೇಳ್ತಾ ಇಲ್ಲ. ಏನ್ ಮಾಡೋದಣ್ಣ?
ನಾವು ಅರಣ್ಯಶಾಸ್ತ್ರ ವಿಭಾಗ ಈ ವಿಭಾಗದಲ್ಲಿ 64 ಹೆಚ್ಚು ವಿಷಯಗಳನ್ನು ಓದಿ ಮತ್ತು ಮುಂತಾದ ತರಬೇತಿಗಳನ್ನು ಪಡೆಯುತ್ತೇವೆ ಮತ್ತು RFO, DRF ಮುಂತಾದ ತರಬೇತಿಗಳನ್ನು ನಾವು 4 ವರ್ಷಗಳಲ್ಲೇ ಪಡೆಯುತ್ತೇವೆ. ಆದರೂ ಸಹ ನಮಗೇಕೆ ಇಂತಹ ಅನ್ಯಾಯ?
ನಾವು ಫಾರೆಸ್ಟ್ ಕೋರ್ಸ್ ಅಲ್ಲಿ ಅಗ್ರಿಕಲ್ಚರ್ ರಿಲೇಟೆಡ್ ಕೋರ್ಸ್ ಕೂಡ ಓದ್ತೀವಿ, ಆದ್ರೆ ನಮಗೆ ಏಕೆ ಅನ್ಯಾಯ?
ನಾವು ಫಾರೆಸ್ಟ್ರಿ ಕೋರ್ಸ್ ಅಲ್ಲಿ ಹಾರ್ಟಿಕಲ್ಚರ್ ಕೋರ್ಸಸ್ ಓದ್ತೀವಿ, ನಮಗೆ ಯಾಕೆ ಈ ಅನ್ಯಾಯ?
ನಮಸ್ತೆ, ನಾವಿಲ್ಲರೂ ಇಲ್ಲಿರೋ ಹುಡುಗರೆಲ್ಲ ಅರಣ್ಯಶಾಸ್ತ್ರವನ್ನು ಓದುತ್ತೇವೆ. ಈ ಪ್ರತಿಭಟನೆಯ ಮುಖ್ಯ ಉದ್ದೇಶವೇನೆಂದರೆ ACF, RF ಮತ್ತು DRF ಹುದ್ದೆಗಳಲ್ಲಿ ನೇಮಕಾತಿಯಲ್ಲಿ ಅರಣ್ಯಶಾಸ್ತ್ರ ವಿದ್ಯಾರ್ಥಿಗಳಿಗೆ, ಅರಣ್ಯಶಾಸ್ತ್ರ ಓದೋರಿಗೆ ಕನಿಷ್ಠ ವಿದ್ಯಾರ್ಹತೆಯನ್ನು ಮಾಡಬೇಕೆಂದು ವಿನಂತಿಸುತ್ತೇವೆ.
ಹಿಂದೆ ಬಾ.
ಆದ ಕಾರಣ ಸರ್ಕಾರವು ಅರಣ್ಯಶಾಸ್ತ್ರ ಓದುವ ವಿದ್ಯಾರ್ಥಿಗಳನ್ನು ಸಾಮರ್ಥ್ಯ ಮತ್ತು ಅಗತ್ಯವನ್ನು ಪರಿಗಣಿಸಿ 2003ರಲ್ಲಿ ACF ಮತ್ತು RF ಹುದ್ದೆಗೆ 50%ರಷ್ಟು ಮೀಸಲಾತಿಯನ್ನು ಇಟ್ಟಿತ್ತು. ಅದೇ ರೀತಿ 2012ರಲ್ಲಿ ಅದನ್ನು RF ಹುದ್ದೆಗೆ 75ರಷ್ಟು ಹೆಚ್ಚಿಸಲಾಗಿತ್ತು. ತದನಂತರ 2018ರಲ್ಲಿ ಸರ್ಕಾರವು ಯಾವ ಆದೇಶ ಹೊರಡಿಸದಂತೆ ಅದನ್ನು 75ರ 75% ಇರುವಂಥ ಮೀಸಲಾತಿಯನ್ನು 50ಕ್ಕೆ ತರಿಸಿತು. ಅದಕ್ಕಾಗಿ 2024ರಲ್ಲಿ ಅರಣ್ಯಶಾಸ್ತ್ರ ಓದಿರುವ ವಿದ್ಯಾರ್ಥಿಗಳು ಮತ್ತು ಪದವೀಧರರು ಎಲ್ಲರೂ ಸೇರಿಸಿ ಪ್ರತಿಭಟನೆ ನಡೆಸಿದ್ದರು. ಅವಾಗ ಅರಣ್ಯ ಸಚಿವರಾದಂಥ ಈಶ್ವರ ಖಂಡ್ರೆ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದರು. ಆದರೆ ಯಾವುದೇ ಆದೇಶನ ಹೊರಡಿಸಿರಲಿಲ್ಲ. ಅದಕ್ಕಾಗಿ ಈ ವರ್ಷ ಮತ್ತೆ ನಾವು ಪ್ರತಿಭಟನೆಗೆ ಇಳಿದಿದ್ದೇವೆ. ಈ ಸರ್ತಿ ನಮಗೆ ಆಶ್ವಾಸನೆ ಬೇಡ, ಬರವಣಿಗೆ ರೂಪದಲ್ಲಿ ಆದೇಶ ಬೇಕೆಂದು ವಿನಂತಿಸುತ್ತೇವೆ. ಧನ್ಯವಾದಗಳು.
ವಿದ್ಯಾರ್ಥಿಗಳು ನಡೆಸುತ್ತಿರುವ ಪ್ರತಿಭಟನಾ ಸ್ಥಳಕ್ಕೆ ಆನಂದಪುರ ನಾಡ ಕಚೇರಿಯ ಉಪ ತಹಸೀಲ್ದಾರರಾದ ಕವಿರಾಜ್ ಆಗಮಿಸಿ ಮನವಿಯನ್ನು ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಆನಂದಪುರ ಪೊಲೀಸ್ ಠಾಣಾ ಸಬ್ ಇನ್ಸ್ಪೆಕ್ಟರ್ ಪ್ರವೀಣ್ SP ಉಪಸ್ಥಿತರಿದ್ದರು.
ಈ ಬೇಡಿಕೆಯನ್ನ ಸರ್ಕಾರಕ್ಕೆ ತಲುಪಿಸ್ಲಿ ಅಂತ ಹೇಳ್ಬಿಟ್ಟು ನಾವುಗಳು ಈ ಒಂದು ಮನೆ ಮೆಮೊರಂಡಮ್ನ ಮತ್ತೆ ನಮ್ಮ ಉಪ ತಹಶೀಲ್ದಾರ್ ಸರ್ ಮತ್ತೆ ಸಬ್ ಇನ್ಸ್ಪೆಕ್ಟರ್ಗೆ ಕೊಡ್ತಾ ಇದ್ದೀವಿ.
ಇದರ ಮೂಲ ಉದ್ದೇಶ, ನಮ್ಮ ಬೇಡಿಕೆ ಏನಂತಕ್ಕಂಥದ್ದು ಸರ್ಕಾರಕ್ಕೆ ಮುಟ್ಲಿ ಅನ್ನೋದು ನಮ್ಮ ಮೂಲ ಉದ್ದೇಶ ಆಗಿರುತ್ತೆ. ಆದ್ರಿಂದ ಸರ್, ನೀವು ದಯವಿಟ್ಟು ಈ ಒಂದು ಮೆಮೊರಂಡಮ್ನ ಸರ್ಕಾರಕ್ಕೆ ತಲುಪಿಸಿ, ನಮ್ಮ ಒಂದು ಬೇಡಿಕೆಗಳನ್ನ ನೀವು ನಮ್ಮ ಪರವಾಗಿ ನೀವು ಮಾತಾಡ್ಬೇಕಂತ ಕೇಳ್ಕೊಳ್ತಾ ಇದೀವಿ ಸರ್.
ಇಲ್ವಾ?
ಸಲ್ಲಿಸುವ ಮನವಿ ಏನೆಂದರೆ, ವೃತ್ತಿಪರ ಅರಣ್ಯಶಾಸ್ತ್ರ ಪದವೀಧರರ ಸಾಮರ್ಥ್ಯ ಮತ್ತು ಅಗತ್ಯತೆಯನ್ನು ಅರಿತುಕೊಂಡ ಸರ್ಕಾರವು 2003ರಲ್ಲಿ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡ 50ರಷ್ಟು ಮೀಸಲಾತಿಯನ್ನು ಒದಗಿಸಿದ ನಂತರ 2012ರಲ್ಲಿ ವಲಯ ಅರಣ್ಯಾಧಿಕಾರಿ ಹುದ್ದೆಗೆ ಶೇಕಡ 75 ಪರ್ಸೆಂಟ್ರಷ್ಟು ಹೆಚ್ಚಿಸಲಾಯಿತು.
ಕೆಳಗಡೆ.
ಮತ್ತು ಕರ್ನಾಟಕ ಅರಣ್ಯ ಇಲಾಖೆ ಸೇವೆ ತಿದ್ದುಪಡಿ ನಿಯಮಗಳ ಅಡಿಯಲ್ಲಿ 2018ರಲ್ಲಿ ಪ್ರಸ್ತಾಪಿಸಲಾದ ಹೊಸ ಕರಡು ನಿಯಮಗಳಲ್ಲಿ BSc ಅರಣ್ಯಶಾಸ್ತ್ರದ ಪದವೀಧರರಿಗೆ ವಲಯ ಅರಣ್ಯಾಧಿಕಾರಿ ಹುದ್ದೆ ನೇರ ನೇಮಕಾತಿಯಲ್ಲಿ ಮೊದಲಿದ್ದ ಶೇಕಡ 75ರ ಮೀಸಲಾತಿಯನ್ನು ಶೇಕಡ 50ಕ್ಕೆ ಕಡಿಮೆಗೊಳಿಸಲಾಗಿರುತ್ತದೆ. ಮೇಲ್ಕಂಡ ಆದೇಶದ ವಿರುದ್ಧವಾಗಿಯೂ ಮತ್ತು ಶ್ರೀ TM Vijay Bhaskar ಅವರ ಉಪ ವಲಯ ಅರಣ್ಯಾಧಿಕಾರಿ ಹುದ್ದೆ ನೇರ ನೇಮಕಾತಿಯನ್ನು ತೆಗೆದು ಶೇಕಡ 100ರಷ್ಟು ಹುದ್ದೆಗಳನ್ನು ಮುಂಬಡ್ತಿ ಹುದ್ದೆಯನ್ನಾಗಿ ಪರಿವರ್ತಿಸಬೇಕೆಂಬುದರ ಕುರಿತಾಗಿ ಸಲ್ಲಿಸಿದ್ದ ಹಿಂದಿನ ಎಂಟನೇ ಆಡಳಿತ ಸುಧಾರಣಾ ವರದಿಯನ್ನು ಅಧ್ಯಾಯ 4ರ ಅಧಿಸೂಚನೆ ಸಂಖ್ಯೆ 81ರ ವಜಾಗೊಳಿಸುವಂತೆ ಈ ಹಿಂದೆ 2014ರಲ್ಲಿ ನಡೆದ ನಮ್ಮ ಪ್ರತಿಭಟನೆಯನ್ನು ನಾವು ವಿಶೇಷ ಸಮಿತಿಯನ್ನು ರಚಿಸುವುದರ ಮೂಲಕ ನಮ್ಮ ಬೇಡಿಕೆಗಳನ್ನು ಈಡೇರಿಸುವುದಾಗಿ ಆಶ್ವಾಸನೆ ನೀಡಿತ್ತು. ಆದರೆ ಈವರೆಗೆ ರಾಜ್ಯ ಸರ್ಕಾರವಾಗಲಿ ಅಥವಾ ರಚಿಸಿದ ಸಮಿತಿಯಿಂದಾಗಲಿ ಯಾವುದೇ ರೀತಿಯ ವರದಿ ಅಥವಾ ಅಧಿಸೂಚನೆ ಹೊರಬಂದಿರುವುದಿಲ್ಲ.
ಪ್ರತಿಭಟನೆಯಲ್ಲಿ ಕರ್ನಾಟಕ ಅರಣ್ಯ ವಿದ್ಯಾರ್ಥಿಗಳು ಮತ್ತು ಪದವೀಧರರ ಸಂಘದ ಪ್ರಮುಖರಾದ ಮಾರುತಿ CN, Amarnath, Manjunath RR, Lakshmi, Chaitanya, Harshita, Amrutha Kuri, Anoop Chavan, Santosh V ಹಾಗೂ ಕೆಳದಿ ಶಿವಪ್ಪನಾಯಕ ಕೃಷಿ ಮತ್ತು ತೋಟಗಾರಿಕಾ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಅರಣ್ಯ ವಿಭಾಗದ 140ಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.